ನಾವು ಇವಾಗ ಸ್ಟುಡಿಯೋದೊಳಗಡೆ ಬಂದಿದ್ದೀವಿ ಆಯ್ತಾ. ಇಲ್ಲೂ ಕೂಡ ತಗೊಳ್ಳಿಕ್ಕೆ ಎಂತೆಲ್ಲ. ಇದು ಲೆಗ್ ಪೀಸ್ ನೋಡಿ, ಅದರಲ್ಲಿ ಎಂತ ಮಾಂಸವೆಲ್ಲ, ಅದಕ್ಕೆ ಪೋಲಿಯೋ ಆಗಿದೆ. ಇವೊಂದು ಬಿಸ್ಕೆಟ್ ಕೂಡ ತಗೊಳ್ತಾ ಇಲ್ಲ. ಸುಮ್ಮನೆ ನಾವು ಇವಾಗ ಬಂದು ಬ್ಲಾಗ್ ಮಾಡಿ ಹೋಗಿದ್ದೇವೆ ಅಂತ ಅವ್ರು ಇವಾಗ ಜನ. ಮತ್ತೆ ಇವಾಗ ಜ್ಯೂಸ್ ಕುಡಿಯುವಂತ ದೊಡ್ಡ ಬಿಲ್ಡಪ್ ಕೊಟ್ಟು ಅದು ತಗೊಳ್ಳುವ ಇದು ತಗೊಳ್ಳುವ ಅಂತ ಮಾರ್ಕೆಟಿಗೆ ಕರ್ಕೊಂಡು ಬಂದಿದ್ದಾನೆ.
ಜ್ಯೂಸ್ ಕುಡಿಬೇಕು, ಜ್ಯೂಸ್ ಕುಡಿಬೇಕು.
Hi hello fam, welcome back to ShettySPD vlog. ನಾನು ನಿಮ್ಮ ದೀಕ್ಷಿತ್ ಶೆಟ್ಟಿ, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ಹೋಗ್ತಿದೀವಿ ಎಲೆಕ್ಟ್ರಾನಿಕ್ ಸಿಟಿಗೆ. ಅವತ್ತೊಮ್ಮೆ ಹೋಗಿದ್ದೆ ನಾನು ಎಲೆಕ್ಟ್ರಾನಿಕ್ ಸಿಟಿಗೆ. ಅಂದರೆ ಅವತ್ತು ನನ್ನ ಫ್ರೆಂಡ್ ಇದ್ದ ನೋಡಿ, ಅಂಕಿತ ಅಂತ. ಮತ್ತು ನಾವೆಲ್ಲ ಪಾರ್ಕ್ ಎಲ್ಲ ಸುತ್ತಿದ್ವಿ. ಅದೇ ಎಲೆಕ್ಟ್ರಾನಿಕ್ ಸಿಟಿಗೆ ಮತ್ತೊಮ್ಮೆ ಹೋಗ್ತಿದ್ದೀನಿ. ಅವನಿವತ್ತೆ ಎಂತ ಹೇಳಿದಾನಂದರೆ ನೀಲಾದ್ರಿಗೆ ಹೋಗುವ ಅಂತ. ನೀಲಾದ್ರಿ ಅಂದರೆ ಎಂತ ಅಂತ ನನಗೆ ದೇವರಾಣೆ ಗೊತ್ತಿಲ್ಲ. ಅದು ಮಾಲ, ಅದು ಏರಿಯಾನ, ಅದು ಅದೆಂತ ಗುಡ್ಡನ ಬೆಟ್ಟನ, ನನಗಂತೂ ಸತ್ಯ ಗೊತ್ತಿಲ್ಲ. ಅದಕ್ಕೆ ಹೋಗುವ, ನೀಲಾದ್ರಿಗೆ ಹೋಗುವ, ಅಲ್ಲಿ ತಿರುಗುವ ಅಂತ ಬಂದಿದ್ದೇನೆ. ಮತ್ತು ಇವತ್ತೇನಂದ್ರೆ ಇವತ್ತು ಸ್ಯಾಟರ್ಡೆ ಅಲ್ಲ, ಇವತ್ತು ಫುಲ್ ಸ್ಟ್ರೈಕ್. ಇದು ವ್ಲಾಗ್ ಅಪ್ಲೋಡ್ ಯಾವಾಗ ಆಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಇವತ್ತು ಮಾತ್ರ ಸ್ಯಾಟರ್ಡೆ. ಇವತ್ತು ಕರ್ನಾಟಕ ಬಂದ್ ಅಂತ ಕರೆ ಕೊಟ್ಟಿದ್ದಾರೆ.
ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನಾವು ಬಂದ್ ಮಾಡೋದು ಫಿಕ್ಸು ಅಂತ ಹೇಳ್ಕೊಳ್ತಾ ಇದ್ದಾರೆ. ಅವತ್ತು ಬಂದ್ ಆಗೇ ಆಗತ್ತೆ ಅಂತ ವಾಟಾಳ್ ನಾಗರಾಜ್ ಹೇಳ್ಕೊಂಡಿದ್ದಾರೆ.
ಆದರೆ ಎಂತ ಬಂದಿಲ್ಲ ಆಯ್ತಾ. ಅಂದರೆ ಒಂದು ಸುಮಾರು ಬಸ್ಸುಗಳು ಓಡ್ತಿವೆ,
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋಣೆ ಮನುಜ.
ರಿಕ್ಷಾಗಳು ಹೋಗ್ತಿವೆ. ಎಲ್ಲ ಯಾರು ಸ್ಟ್ರೈಕ್ ಅಂತ ಯಾರು ತಲೆಗೆ ಹಾಕೊಂಡಿಲ್ಲ. ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸ ಮಾಡ್ಕೋತಿದ್ದಾರೆ. ನಾನು ಅದಕ್ಕೆ ನಾನು ಕೂಡ ನನ್ನ ಬೈಕ್ ಎತ್ಕೊಂಡು ಇವನು PGಗೆ ಬಂದಿದ್ದೇನೆ. ಇಲ್ಲೇ ಇದ್ದಾನೆ. ನನ್ನನ್ನು ಇವಾಗ ನೀಲಾದ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ನೀಲಾದ್ರಿ ಅಂದರೆ ಎಂತ ಗೊತ್ತುಂಟ?
ನೀಲಾದ್ರಿ ಒಂದು ಅದೊಂದು ದೊಡ್ಡ ಪ್ರಪಂಚ, ಬೇರೆನೇ ಪ್ರಪಂಚ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾವಿವಾಗ ಹೋಗ್ತಿದ್ದೇವೆ ನೀಲಾದ್ರಿಗೆ, ತಡ ಮಾಡೋದು ಬೇಡ. ಮತ್ತು ಇನ್ನೊಂದೇನೆಂದರೆ, ನಾನು ಹೇಳಿದ್ದೆ ಬೈಕಲ್ಲಿ ಹೋಗುವ ಅಂತ. ಈ ಜನ ಹೇಳ್ತಾ ಇದೆ ಹೆಲ್ಮೆಟ್ ಇಲ್ಲ.
ಬೈಕಲ್ಲಿ ಹೆಲ್ಮೆಟ್ ಇಲ್ಲಾದ್ರೆ ಹಿಡಿತಾರೆ.
ನನ್ನ ಹತ್ರ ಹೆಲ್ಮೆಟ್ ಇದೆ, ನನ್ನ ಹತ್ರ ಹೆಲ್ಮೆಟ್ ಇಲ್ಲ.
ಸೆನ್ಸಾರ್ ಉಂಟಾ ಕಿಸೆಯಲ್ಲಿ?
ನನ್ನ ಹತ್ರ ಹೆಲ್ಮೆಟ್ ಇದೆ, ಈ ಜನ ಹತ್ರ ಹೆಲ್ಮೆಟ್ ಇಲ್ಲ. ಅದಕ್ಕೆ ನಾವಿವಾಗ ಹೋಗ್ತಿದ್ದೇವೆ ಬೆಂಗಳೂರಿನ BMTC ಬಸ್ಸಲ್ಲಿ.
ನಮ್ದು ಬಾರ್ ಬಾರ್.
ನಮ್ಮದು ಬಾರಲ್ಲ ಆಯ್ತು, ಇವನು PG ಪಕ್ಕದಲ್ಲಿರೋ ಬಾರ್. ಆ ಬಾರ್ಗೂ ನಮಗೂ ಎಂಥ ಸಂಬಂಧ ಇಲ್ಲ. ಇವಾಗ ನಾವು ಅಂಕಿತ PG ಬಿಟ್ಟು ಇದು ನೀಲಾದ್ರಿಗೆ ಹೋಗ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬಳಿ ನಿಂತ್ಕೊಂಡಿದ್ದೇವೆ, ಇನ್ನೂ ಬಸ್ ಬಂದಿಲ್ಲ. ಮತ್ತೆ ನಿನ್ನೆಲ್ಲ ಬಾರಿ ನ್ಯೂಸಲ್ಲಿ ಬಿಲ್ಡಪ್ ಕೊಡ್ತಿದ್ರು, ಎಂತಂದ್ರೆ ಇವತ್ತು ಬಸ್ಸುಗಳೆಲ್ಲ ಬರ್ಲಿಕ್ಕಿಲ್ಲ, ಆಟೋ ಚಾಲಕರೆಲ್ಲ ರೋಡಿಗೆ ಇಳಿಯುವಂತಿಲ್ಲ, ಅದು ಬಂದು ಇದು ಬಂದ ಅಂತ. ಆದ್ರೆ ಬೆಂಗಳೂರಲ್ಲಿ ಯಾವುದೇ ರೀತಿಯ ಬಂದಿಲ್ಲ. ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸ ಮಾಡ್ತಿದ್ದಾರೆ.
ನಿನ್ನ ವಾಯ್ಸ್ ಕೇಳಿಸ್ತಾ ಅದು?
ಕೇಳಿಸುತ್ತೆ.
ಅದು ಟಿಪ್ಪರ್ ಸೌಂಡ್ ಆಗ್ತದೆ.
ಟಿಪ್ಪರ್ ಅಲ್ಲ ಅದು, ಟ್ರ್ಯಾಕ್ಟರ್.
ಟಿಪ್ಪರ್ ಅದು ಟ್ರ್ಯಾಕ್ಟರ್, ಅದ್ರ ಹಿಂದ್ಗಡೆ ಅದು ಇದುಂಟಲ್ಲ, ಅದಕ್ಕೆ ಕೇಳಿದ್ ನಾನು.
ಇದು ಟ್ರ್ಯಾಕ್ಟರ್ ಆಯ್ತಾ, ಇದು ಟ್ರ್ಯಾಕ್ಟರ್, ಅವನು ಟಿಪ್ಪರ್ ಅಂತ ಹೇಳ್ತಿದ್ದಾನೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
This is business.
ಎಷ್ಟು ಕೊಡ್ಲಿಕ್ಕಿತ್ತು ನಿಂಗೆ? ತಗೋ, ಖಾಲಿ ಮಾಡು.
ನಮಗೆ ಬಸ್ ಬಂದು ಬರ್ತಾ ಇದೆ ಇವಾಗ. ಅದೇ ನಮ್ಮ ಬಸ್, ನಾವು ಬುಕ್ ಮಾಡಿದ್ದೆ ಆಯ್ತಾ ಪರ್ಸನಲ್ ಆಗಿ.
ಅವಳು ಪೋಯ್ ಗೇಟ್ ಮುಟ್ಟ ಹೋಗ್ಕೊಂಡು ಚಿಲ್ಲರೆ ಬೋರ್ಡ್ ಆನೆಲ್ಲ ಬಾರಿ ಬಂದ ಚಿಲ್ಲರೆ
ನಾವು ಇವಾಗ ಬಸ್ಸಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಇವ ಚಿಲ್ಲರೆ ಹುಡುಕ್ತಿದ್ದಾನೆ ಇವಾಗ. ನಾವಿವಾಗ ವಿಪ್ರೋ ಗೇಟ್ ಹತ್ರ ಹೋಗಿ ಅಲ್ಲಿಂದ ನೆಕ್ಸ್ಟ್
ಬರೆದಿಲ್ಲ ನಿನ್ನ
ನಂದು ನಿಂದು ಅಂತ ಎಂತೆಲ್ಲ ಅವ ಅಣ್ಣ ಇವತ್ತು ಸ್ಪಾನ್ಸರ್, ನಮ್ದೆಲ್ಲ ದುಡ್ಡಿದ್ದು ಖರ್ಚು ಎಂತ ಇದ್ರು ಅವ್ನು ನೋಡ್ಕೊಳ್ಳೋದು.
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ. ಕಂಟ್ರೋಲ್ ಮಾಡಕ್ ತುಂಬಾ ಕಷ್ಟ ಆಗ್ತಿರ್ಬೇಕಲ್ಲ.
So this is Wipro gate, welcome to Wipro gate.
ನಾವು ಇವಾಗ ಬಸ್ಸಲ್ಲಿ ಇಳಿದು ವಿಪ್ರೋ ಗೇಟ್ ಹತ್ರ ಬಂದಿದ್ದೇವೆ.
ಎದುರು ಗಾಡಿ ಬರ್ತದೆ,
ಇಲ್ಲೆಲ್ಲೂ ಕೂಡ ಗೇಟ್ ಕಾಣಿಸ್ತಿಲ್ಲ ನನಗೆ.
ಗೇಟ್ ಇವತ್ತು ತೆರೆದು
ಇಲ್ಲಿ ಫುಲ್ ದೊಡ್ಡ ದೊಡ್ಡ ಕಂಪನಿಗಳಾಯ್ತಾ, ಇನ್ಫೋಸಿಸ್, ವಿಪ್ರೋ ಮತ್ತೆ ತೇಜಸ್ ನೆಟ್ವರ್ಕ್. ನಮಗೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕಷ್ಟ ಆಗಿದ್ರಿಂದ ನಾವು ನಡ್ಕೊಂಡು ಹೋಗ್ತಿದ್ವಿ. ಇಲ್ಲೇ ಹತ್ರ ನೀಲದ್
ಇಲ್ಲೆಲ್ಲ ನಾವು ಸ್ವಲ್ಪ ಫ್ರೆಶ್ ಆಗುವ ಅಂತ
ಆ ಫುಲ್ ಶರ್ಟ್ ಬಿಡುದಿಲ್ಲ.
ಸೊ ನಾವಿವಾಗ ನೀಲಾದ್ರಿಗೆ ನಡ್ಕೊಂಡು ಹೋಗ್ತಿದ್ದೇವೆ. ದೊಂಬುಂಟು, ಸ್ವಲ್ಪ ಬಿಸಿಲು. ಇವತ್ತು ಸ್ಟ್ರೈಕ್ ಅಂತ, ಆದ್ರೆ ಇಲ್ಲೆಲ್ಲ ಫುಲ್ಲು ಫುಲ್ಲು ಗಾಡಿಗಳೆಲ್ಲ ಆ ಕಡೆ ಈ ಕಡೆ ಹೋಗ್ತಾ ಉಂಟು. ಮುಖ ಕಾಣ್ತಾ ಉಂಟಲ್ಲ, ಈ ಕಡೆ ಸ್ವಲ್ಪ ಕೆಂಪು ಕೆಂಪು ಬರ್ತದೆ ಅಂತಲ್ಲ.
ಹೌದು, ಕೆಂಪು ಕೆಂಪು ಅಂದ್ರೆ ಅಷ್ಟು ಬಿಸಿಲಿದೆ, ಮುಖ ಕುಡಿತಿದೆ ಅಷ್ಟು.
ಇದಿಷ್ಟೇನೆ ಹೋಗೋದು, ಇನ್ನು ಇದುಂಟಾ. ಸೊ ಇವಾಗ ನಡ್ಕೊಂಡು ಹೋಗ್ತಿದ್ದೇವೆ, ಫುಲ್ಲು ಜಾಲಿ ಜಾಲಿ.
ಜಾಲಿ ಜಾಲಿ, ಕಿಸೆ ಪೂರ ಖಾಲಿ.
ಅನ್ನ ಬ್ಯಾಗಲ್ಲಿ ಫುಲ್ಲು ಹಣ ತಂದಿದ್ದಾನೆ ಇವತ್ತು, ಫುಲ್ ಖರ್ಚು.
ದುಡ್ಡು ಪೈಸಾ
ಅವನಿಲ್ಲಿ ಪಬ್ಗೆಲ್ಲ ಹೋಗ್ಬೇಕಂತ ಬಂದದ್ದು.
ಪಬ್ಬಲ್ಲ ಮಾರ್ರೆ, ಮರ್ಯಾದೆ ಪಬ್ಬಲ್ಲ ಮಾರ್ರೆ.
ಮನೆಯಲ್ಲಿ ನನ್ನನ್ನು ಇವನ್ ಪ್ರತಿ ವಾರ ನನ್ನನ್ನು ಮೀಟ್ ಮಾಡ್ಲಿಕ್ಕೆ ಹೇಳಿ ಬರುದು ಮನೆಯಲ್ಲಿ, ಅಲ್ಲಿ ಫ್ರೆಂಡ್ಸ್ ಹತ್ರ ಎಲ್ಲ. ಆದ್ರೆ ಇಲ್ಲಿ ಬಂದು ಮಾಡುದು ಬೇರೆ. ಇವತ್ತಿಲ್ಲಿ ರೋಡಲ್ಲಿ ಸಿಗ್ತಾ, ಅದಕ್ಕೆ ನಾನು ಕರ್ಕೊಂಡು ಬರ್ತಾ ಇದ್ದೇನೆ, ಹೋಗುವ. ಮತ್ತೆ ಇವತ್ತು IPL ಮ್ಯಾಚ್ಗೆ ಹೋಗ್ಲಿಕ್ಕೆ ಉಂಟಾ?
IPL match ಹೋಗ್ಲಿಕ್ಕುಂಟು, ಆದ್ರೆ ಕಾಸಿಲ್ಲ.
ದುಡ್ಡಿಲ್ವಲ್ಲಮ್ಮ, ಕಾಸಿಲ್ವಲ್ಲಮ್ಮ.
ಇದೊಂದು ಸಖತ್ ವ್ಯೂ ನೋಡಿ ಅಲ್ಲ.
ಇವಾಗ ಅದೇ ನಾವು ಅದೇ ಬಸ್ಸಿಂದ ಇಳಿದು ನಡ್ಕೊಂಡು ಹೋಗ್ತಿದ್ವಿ. ಇನ್ನೂ ಸಿಕ್ಕಿಲ್ಲ ನೀಲಾದ್ರಿ. ನೀಲಾದ್ರಿ 500 ಮೀಟರ್ ಅಂತ ಹೇಳಿ ಅರ್ಧ ಗಂಟೆ ಆಯ್ತು, ಇನ್ನೂ ನಡ್ಕೊಂಡು ಹೋಗ್ತಿದೀವಿ.
ಇದೇ ನೀಲಾದ್ರಿ, ಇದೇ ನೀಲಾದ್ರಿ ಪ್ಲೇಸ್.
ಇದೆ
ನೀಲಾದ್ರಿ ಅಂದ್ರೆ ಎಂತ, ಅದೊಂದು ಪ್ಲೇಸ್ ಮಾರ.
ನೀಲಾದ್ರಿ. ಅವ ನಂಗೆ ನಿನ್ನೆ ಕಾಲ್ ಮಾಡಿದವ ಎಂತ ಹೇಳ್ದಂದ್ರೆ, ನೀಲಾದ್ರಿಗೆ ಹೋಗುವ, ಅದೊಂದು ಒಳ್ಳೆ ಪ್ಲೇಸ್, ಸೂಪರ್ ಸೂಪರ್, ಒಳ್ಳೆ ವ್ಯೂ ಪಾಯಿಂಟ್ ಎಲ್ಲ ಇದೆ, ಒಳ್ಳೆ ಎನ್ವೈರ್ಮೆಂಟ್ ಇದೆ, ಮತ್ತೆ ದೊಡ್ಡ ದೊಡ್ಡ ಹೋಟ್ಲ್ ಇದೆ, ಮತ್ತೆ ಸುಮಾರು ಜನ ಇರ್ತಾರೆ.
ನಮ್ದು ಈಗ ಕಾರ್ಕಳ
ಅದೇ ಏನೋ ಒಂದು ಒಳ್ಳೆ ದೊಡ್ಡ ಒಂದು ಬಿಲ್ಡಪ್ ಕೊಟ್ಟ ಆಯ್ತಾ. ಇವಾಗ ನಾವು ನೀಲಾದ್ರಿಗೆ ಬಂದಿದ್ದೇವೆ. ಇಲ್ಲಿ ಒಂದು ಒಂದು ವೆಹಿಕಲ್ ಬಿಟ್ರೆ ಮತ್ತೆಂತ ಇಲ್ಲ. ಮತ್ತೊಂದು ಒಂದೆರಡು ಹೋಟ್ಲ್ ಇದೆ ಅಷ್ಟೇ, ಮತ್ತೆಂತ ಇಲ್ಲ.
ಓ ಅದಪ್ಪ, ಇದೇ ನೀಲಾದ್ರಿ, ಇದೇ ನೀಲಾದ್ರಿ, ನೀಲಾದ್ರಿ,
ಹಾ, ಯಾವ್ದು ನೀಲಾದ್ರಿ? ಇದು ನೀಲಾದ್ರಿಯಾ?
ನೀಲಾದ್ರಿ.
ಎಂತ ಇಲ್ಲ ಇಲ್ಲಿ.
ಬರುತ್ತೆ ಬರುತ್ತೆ ಸರ್.
ಇನ್ನು ಬರ್ತಾ ಇದೆ ನೀಲಾದ್ರಿ, ಕರೆಕ್ಟಾಗಿ ಬಂದಿಲ್ಲ.
ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ತಗೊಂಬ ನೆಕ್ಸ್ಟ್.
ನಾನು ಮತ್ತೆ ಅಂಕಿತ್ ಇಲ್ಲೇ ಅಪಾರ್ಟ್ಮೆಂಟ್ ತಗೋತಿದ್ದೀವಿ ನೆಕ್ಸ್ಟ್. 50 ಲಕ್ಷ ಅಂದ್ರೆ ನಮ್ಗೆ ಎಂತ ಗೊತ್ತುಂಟಾ, ದುಡ್ಡು ಇಟ್ಕೊಂಡು ಇಟ್ಕೊಂಡು ನಮ್ಗೆ ಇಟ್ಕೊಳ್ಳಿಕ್ಕೆ ಜಾಗ ಇಲ್ಲ. ಅದಕ್ಕೆ ನಾವು ಅಪಾರ್ಟ್ಮೆಂಟ್ ತೆಗೆಯುವ ಅಂತ ಪ್ಲಾನ್ ಮಾಡ್ತಿದೀವಿ ನಾನು ಮತ್ತೆ ಇವನು.
ಮೆಲ್ಲ ಮಾರ, ಅದಕ್ಕ ಗಾಡಿ ಬಂದು ಕಾಟನ್ ಹೋವೆ.
ಯಾರಾದ್ರೂ ಫೋನ್ ಹೇಳ್ಕೊಂಡು ಹೋಗ್ತಾರಂತಾನೆ ಭಯ ಆಗ್ತಿದೆ. ದೊಡ್ಡ ರಾಜರ ತರ ರೋಡಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ವಿ, ಯಾರಾದ್ರೂ ಫೋನ್ ಹೇಳ್ಕೊಂಡು ಹೋದ್ರೆ ಹೋಯ್ತು ನಂದು 85,000.
ನಿಮ್ಗೆ ಎಂತ ಶಾಪ್ ಬೇಕು? ಮ್ಯಾಕ್ಸ್ ಬೇಕಾ, ಜುಡಿಯೋ ಬೇಕಾ, ಮತ್ತೆ ಡಿಮಾರ್ಟ್ ಬೇಕಾ, ಎಲ್ಲ ಉಂಟು. ಡಿಮಾರ್ಟ್ ಇಲ್ಲ.
ಎಲ್ಲ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅವ್ರದ್ದು ಇದೇ ಹಣೆ ಬರ ಮಾರ್ರೆ ನಮ್ದೆಲ್ಲ. ಫಸ್ಟ್ ನಾವು ಐಟಮ್ ನೋಡುದಿಲ್ಲ, ನಾವು ಫಸ್ಟ್ ನೋಡುದು ರೇಟ್. ರೇಟ್ ಕಡಿಮೆ ಇದೆಯಾ ಆರ್ಡರ್ ಮಾಡ್ತೇವೆ, ರೇಟ್ ಜಾಸ್ತಿ ಇದೆಯಾ ಸೀದಾ ಎತ್ಕೊಂಡು ಬರ್ತೇವೆ ಅಲ್ಲಿ.
ಎಳ್ನೀರ್ ಬೇಕಾ? ಎಳ್ನೀರ್ ಬೇಕಾ? ಎಳ್ನೀರ್ ಬೇಕಾ?
ಎಳ್ನೀರು ಬೇಡ. ನೀಲಾದ್ರಿ ಕರ್ಕೊಂಡು ಹೋಗ್ತೀನಿ, ನೀಲಾದ್ರಿ ಕರ್ಕೊಂಡು ಹೋಗ್ತೀನಿ, ಬಿಲ್ಡಪ್ ಎಲ್ಲ ಕೊಟ್ಟು ಅವ್ನು ಕರ್ಕೊಂಡು ಬಂದಿರೋದು ಈ ರೀತಿಯ ಪ್ಲೇಸಿಗೆ ನೋಡಿ.
ಪೂರ ವೀಡಿಯೋ ಒಂದು ತೂ ಒಂದು ಪೂರ ತೂ ಒಂದಿಲ್ಲ.
ಇದು ನಮ್ಮ ಕಡೆನೂ ಇದೇ ಮಾರಿ, ಈ ರೀತಿ ಏರಿಯಾ ಎಲ್ಲ.
ಈ ಕಡೆ ಬಾ, ಒಳ್ಳೆ ಹೋಟ್ಲಿಗೆ ಹೋಗಿ ತೆಗೆದುಕೊಡು ನನಗೆ ತಿನ್ನುವ. ನೀನು ಅಲ್ಲಿಂದ ಇಲ್ಲಿ ಬಂದಿದ್ದ, ತೆಗೆದುಕೊಡು
ನೀಲಾದ್ರಿ ಅಂತ ನೀಲಾದ್ರಿ ಅಂತ ಹೇಳಿ ಮಂಗೆ ಮಾಡಿದ ನಂಗೆ ಇವ.
ನನಗೆ. ಈಗ ದೀಕ್ಷಿತಿಗೆ ನನಗೆ ಅದನ್ನು ತೆಗೆದುಕೊಡ್ತಾನೆ.
ಸುಮಾರು ಪೊಲೀಸ್ ಗಾಡಿಗಳೆಲ್ಲ ಹೋಗ್ತಾ ಇದೆ.
ಇವತ್ತು ಸ್ಟ್ರೈಕ್ ಅಲ್ಲ,
ಹೊಡಿತಾರಂತ ಇವಾಗ ನಾವು ರೋಡಲ್ಲಿ ಮಾತಾಡ್ಕೊಂಡು.
ನಾವು ಫುಲ್ ಕವರೇಜ್ ಮಾಡ್ಲಿಕ್ಕೆ ಬಂದದ್ದು ಇವತ್ತು. ಏನೆಲ್ಲ ಆಗ್ತಿದೆ ಸಮಾಜದಲ್ಲಿ, ಸಮಾಜ ಅಂದ್ರೆ ಹೇಗೆ?
ಇವತ್ತು ಸ್ಟ್ರೈಕ್ ಅಲ್ಲ, ಬೆಂಗಳೂರಲ್ಲಿ ಏನಾಗ್ತಿದೆ ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ತೋರಿಸ್ಬೇಕಿತ್ತು. ಅದಕ್ಕೆ ನಾನು ದೊಡ್ಡ ರಿಸ್ಕ್ ತಗೊಂಡು ಬೆಂಗಳೂರಿನ ರೋಡಲ್ಲಿ ಅಲಿತಿದ್ದೇನೆ. ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ದೇನೆ, ನೀವೊಂದು ಸಬ್ಸ್ಕ್ರೈಬ್ ಮಾಡಬೇಕು, ಸ್ಕಿಪ್ ಮಾಡದೆ ವಿಡಿಯೋ ನೋಡಬೇಕು, ಸರಿನಾ?
ಸರಿ, ಈ ಕಡೆ ಕೂಡ ಬೇಡ, ಡೈಲಾಗ್ ಬೇಡ.
ನೀವೇ ನೀಲಾದ್ರಿಗೆ
ಬಂತೆ ಅಂತೆ ಚೂರು ಬತ್ತು, ಸ್ವಲ್ಪ ಸ್ವಲ್ಪ.
ಹತ್ರ ಬಂದ್ವಿ ಹಾಗೆ ಹೇಳ್ತಿದ್ದಾನೆ ಇವನು, ಗೊತ್ತಿಲ್ಲ.
ಇನ್ನೊಂದು 100 metre, 100 metre, 100 metre,
ನೀಲಾದ್ರಿಗೆ ಹೋಗ್ತಿದೀವಿ ಇವತ್ತು, full ಜಾಲಿಯಲ್ಲಿದ್ದೇನೆ ನಾನಂತೂ. ಇನ್ನು 100 metre ಅಷ್ಟೇ, ಇನ್ನೂ ನಡ್ಕೊಂಡು ಹೋಗ್ತಿದೀವಿ.
Few moments later.
ಇನ್ನು ಸ್ವಲ್ಪ ಇದೆ, 50 metre ಇದೆ.
50 metre,
Later.
ಇನ್ನೆಷ್ಟು ಕಿಲೋಮೀಟರ್ ಇದೆ?
ಇನ್ನೊಂದು 10 ಮೀಟರ್.
ಇನ್ನೊಂದು 10 ಮೀಟರ್ ಇದೆ.
One eternity later.
ನಾವಿವಾಗ ಬಂದಿದ್ದೇವೆ ನೀಲಾದ್ರಿಗೆ. ಇಲ್ಲಿ ಎಂತ ಸ್ಪೆಷಲ್ ಕಾಣ್ತಿಲ್ಲ, ಒಂದು 4 ಗುಜ್ಜೆ ಕಾಣಿಸ್ತಾ ಇದೆ, ಹಲಸಿನ ಹಣ್ಣು ಕಾಣಿಸ್ತಿದೆ, ಮತ್ತೆ ಎಂತ ಕಾಣಿಸ್ತಾ ಇಲ್ಲ.
ವಡಪಾವ್ ತಿಂತಾರೆ, ವಡಪಾವ್.
ಇವ ನೀಲಾದ್ರಿಗೆ ಅಂತ ಕರ್ಕೊಂಡು ಬಂದು ಅದು ಪ್ಲೇಸ್ ತೋರಿಸ್ತೀನಿ, ಇದು ಪ್ಲೇಸ್ ತೋರಿಸ್ತೀನಿ ಅಂತ ಯಾವುದು ಸೂಪರ್ ಮಾರ್ಕೆಟಿಗೆ
ಚೋಕೋ ಚಿಪ್ ಪ್ರೀಮಿಯಂ.
ಕರ್ಕೊಂಡು ಬಂದಿದ್ದಾನೆ ಆಯ್ತಾ. ನಂಗೆ ಇಲ್ಲಿ ಮಾತಾಡಲಿಕ್ಕೆ ಬೇರೆ ನಾಚಿಕೆ ಆಗ್ತುಂಟು, ಎಲ್ಲ ನನ್ನೇ ನೋಡ್ತಿದ್ದಾರೆ. ಹಾಂ, ಇವೊಂದು ಬಿಸ್ಕೆಟ್ ಕೂಡ ತಗೊಳ್ತಾ ಇಲ್ಲ, ಸುಮ್ಮನೆ ನಾವು ಇವಾಗ ಬಂದು ಬ್ಲಾಗ್ ಮಾಡಿ ಹೋಗಿದ್ದೇವೆ ಅಂತ ಅವ್ರು ಇವಾಗ ಅನ್ಕೊಳ್ತಾರೆ.
20.
ಅಂತ ತಗೊಳ್ತಾ ಇಲ್ಲ ಇವಾಗ, ಖಾಲಿ ಕೈ ಹಾಕ್ತಿದ್ದಾನೆ ಅಲ್ಲೇ ಇಡ್ತಿದ್ದಾನೆ, ಕೈ ಹಾಕ್ತಿದ್ದಾನೆ ಅಲ್ಲೇ ಇಡ್ತಿದ್ದಾನೆ.
ಚಾಕ್ಲೇಟ್ ಕಿಟ್ಕ್ಯಾಟ್. ಒಂದು ಬೋರ್ಡ್ ಕಿಟ್ಕ್ಯಾಟ್. ಅವು ಬಿಸ್ಕಿಟ್ ಅದ. ಸ್ನ್ಯಾಕ್ ಬೋರ್ಡ್, ಸ್ನ್ಯಾಕ್ಸ್.
ದೊಡ್ಡ ಬಿಲ್ಡಪ್ ಕೊಟ್ಟು ಅದು ತಗೊಳ್ಳುವ ಇದು ತಗೊಳ್ಳುವ ಅಂತ ಮಾರ್ಕೆಟಿಗೆ ಕರ್ಕೊಂಡು ಬಂದಿದ್ದಾನೆ.
ಬೆಲ್ಲ.
ಇಲ್ಲಿ ನೋಡಿದ್ರೆ ಎಂತ ತಗೊಳ್ತಿಲ್ಲ, ಇವಾಗ ಮರ್ಯಾದೆ ಹೋಗುತ್ತಂತ. ಅದು ಬೇರೆ ನಮ್ಮನ್ನೇ ನೋಡ್ತಿದ್ದಾರೆ ಜನ, ಎಂತ ತಗೊಳ್ತಿದ್ದಾರೆ ಇವರು ಅಂತ. ನೋಡಿ ಇವಾಗ ಕೈ ಹಾಕ್ತಿದ್ದಾನೆ, ಹೇಗೆ ಕೈ ಹಾಕ್ತಾನೆ ಅದೇ ರೀತಿ ಅಲ್ಲೇ ಇಡ್ತಾನೆ.
120. ಒಂದು ನಮಕ್ 40 ರೂಪಾಯಿ.
ಕೊಟ್ಟು ಕೊಟ್ಟು ಕಾರಣ ಕೊಡು, ಕೊಟ್ಟು ಕೊಟ್ಟು ಕಾರಣ ಕೊಟ್ಟು ಇವ ಅಲ್ಲಿ ಹೇಗೆ ತೆಗಿತಾನೆ ಅದೇ ರೀತಿ ಇಡ್ತಾನೆ ಆಯ್ತಾ. ಇಲ್ಲಿ ಜೋರು ಮಾತಾಡ್ಲಿಕ್ಕೆ ಕೂಡ ಆಗಲ್ಲ, ಯಾಕೆಂದ್ರೆ ಎಂತ ಆಗಲ್ಲ, ನಾವು ಜೋರು ಮಾತಾಡ್ತೀವಿ.
ಜೋರು ಮಾತಾಡ್ಬೋದು ಏನು?
ನಾವಿವಾಗ ಮಾರ್ಟಿಗೆ ಹೋಗಿ ಅಲ್ಲಿ ಎಂತ ತಗೊಳ್ಳದೆ ಸೀದಾ ಬಂದ್ವಿ. ಅಲ್ಲಿ ಒಬ್ರು ಕೇಳಿದ್ರು ಎಂತ ಯೂಟ್ಯೂಬ್ ಚಾನಲ್ ಅಂತ, ಹೌದು ಅಂತ ಹೇಳಿ ಅಲ್ಲಿ ಸ್ವಲ್ಪ ಪ್ರಮೋಷನ್ ಎಲ್ಲ ಮಾಡಿ ಬಂದಿದ್ದೇವೆ. ಇವೊಂದು ಕಡಲೆ, ಒಂದು 4 ಕಡಲೆಗೆ ಕೈ ಹಾಕಿದ, ಹಣ ಜಾಸ್ತಿ ಆಯ್ತು ಅಂತ ಅಲ್ಲೇ ಇಟ್ಟು ಬಂದ. ಇವಾಗ ನೆಕ್ಸ್ಟ್ ನಾವು ಹೋಗ್ತಿದ್ದೇವೆ ಎಂತದ ಜುಡಿಯೋಗೆ ಮತ್ತೆ ಮ್ಯಾಕ್ಸಿಗೆ, ಡ್ರೆಸ್ ಶಾಪಿಗೆಲ್ಲ ಹೋಗುವ ಅಂತ ಹೇಳಿದಾನೆ.
120 ರುಪೀಸ್.
ಗೊತ್ತಿಲ್ಲ ನೆಕ್ಸ್ಟ್ ಅಲ್ಲಿ ಎಷ್ಟು ಮರ್ಯಾದೆ ಹೋಗುತ್ತಂತ ನನಗಂತೂ ಗೊತ್ತಾಗ್ತಿಲ್ಲ.
ಪೂರ ಎಲ್ಲ ಹೋಗಿ ಬರುದು ಮಾತ್ರ, ತಗೊಳ್ಳೋದಿಲ್ಲ, ತಗೊಳ್ಳೋದು ನೆಕ್ಸ್ಟ್. ಇವಾಗ ರೇಟ್ ನೋಡು ಬನ್ನಿ.
ನಾನಂದ್ರೆ ಸಬ್ಸ್ಕ್ರೈಬರ್ಸ್ಗೆ ತೋರಿಸುದು ಯಾವ ರೀತಿ ರೇಟ್ ಇದೆ, ನನಗ್ ಬೇಡ, ಸಬ್ಸ್ಕ್ರೈಬರ್ಸ್ ಒಳ್ಳೇದಾಗ್ಬೇಕು.
ಅವರು ಅವರು ಹೋಗುದಿಲ್ಲ ಮಾರ್ರೆ. Fruit beer ಬರ್ತಾನೆ, ಫ್ರೂಟ್ ಬಿಯರ್.
ಗಾಯ್ಸ್, ನಾವಿವಾಗ ಇದೀವಿ ನೀಲಾದ್ರಿಯಲ್ಲಿ. ನೀಲಾದ್ರಿಗೆ ಬಂದು ನಾವು ಒಂದೆರಡು ಗಂಟೆ ಆಯ್ತು. ಒಂದೆರಡು ಗಂಟೆಯಿಂದನೂ ನಾವು ನಡೀತಾನೆ ಇದ್ದೀವಿ, ನಡೀತಾನೆ ಇದ್ದೀವಿ, ನಡೀತಾನೆ ಇದ್ದೀವಿ. ಅಬ್ಬಾ, ಸುಸ್ತಾಗೋಯ್ತು.
ನಾವು ಎಕ್ಸ್ಪ್ಲೋರ್ ಮಾಡ್ಬೇಕು.
ಅದು ಬೇರೆ ಫುಲ್ಲು ಬಿಸಿಲು. ನಮಗೆ ಅಲ್ಲೊಂದು ಜುಡಿಯೋ ಶಾಪ್ ಕಾಣಿಸ್ತಾ ಆಯ್ತಾ, ಜುಡಿಯೋ ಶಾಪ್ ಚೆನ್ನಾಗಿತ್ತು. ನಾನು ಹೇಳಿದೆ ಅವನ ಹತ್ರ ಜುಡಿಯೋ ಶಾಪಿಗೆ ಹೋಗುವ ಮೊದಲು ಅಂತ. ಆದರೆ ಈ ಜನ ಎಂತ ಹೇಳ್ತು ಅಂದರೆ, ನಾವು ಜುಡಿಯೋ ಶಾಪಿಗೆ ಹೋಗೋದು ಬೇಡ, ಅದು ನೆಕ್ಸ್ಟ್ ಹೋಗುವ, ಇವಾಗ ನಾವು ಫಸ್ಟ್ ಎಲ್ಲಿಯಾದರೂ ಒಂದು ಹೋಟ್ಲಿಗೆ ಹೋಗಿ ಬಿರಿಯಾನಿ ತಿನ್ನುವ, ಆದ್ಮೇಲೆ ಜುಡಿಯೋ ಶಾಪಿಗೆ ಹೋಗುವ ಅಂತ ಹೇಳಿದ. ಅದಕ್ಕೆ ನಾನು ಕೂಡ ಸರಿ ನೀನು ಹೇಳ್ದಂಗೆ ಆಗಲಿ ಅಂತ ಅಂದ್ಕೊಂಡು ಅವನ ಹಿಂದೆನೆ ಹೋಗ್ತಾ ಇದ್ದೀನಿ. ನಡೀತಾನೆ ಇದೀವಿ ಇವಾಗಲೂ ಕೂಡ. ಇನ್ನೂ ಕೂಡ ಶಾಪ್ ಸಿಕ್ಕಿಲ್ಲ ನಮಗೆ ಯಾವುದು ಕೂಡ. ಒಂದೆರಡು ಶಾಪ್ ಸಿಕ್ತು, ಅದು ಬೇಡ ಇದು ಬೇಡ ಅಂತ ಹೇಳಿ.
ಇದು ಎಂತ?
ಹಾಂ, ಸಿಕ್ತಾ?
ಇಲ್ಲೊಂದೇನು ಇದೆಯಲ್ಲ, ಚಿಕನ್ ಸ್ಟೈಲ್ ಏನ ಏನಂತೆ?
ಫೈನಲ್ ಗಾಯ್ಸ್, ನಮಗೊಂದು ಶಾಪ್ ಸಿಕ್ತು. ಶಾಪ್ ಅಂದ್ರೆ ಅದೇ ಹೋಟ್ಲು. ಅಲ್ಲಿ ಹೊಟ್ಟೆ ಫುಲ್ ಮಾಡಿಕೊಂಡು ಆದ್ಮೇಲೆ ಜುಡಿಯೋ ಶಾಪಿಗೆ ಹೋಗಿ ಅಲ್ಲೊಂಚೂರು ವೀಡಿಯೋಸ್ ಎಲ್ಲ ಮಾಡಿ ಆದ್ಮೇಲೆ ವ್ಲಾಗ್ ಎಂಡ್ ಮಾಡು. ಸುಸ್ತಾಗೋಯ್ತು ಬಿಸಿಲಲ್ಲಿ ನಡೆದು ನಡೆದು. ಶಾಪ್ ಅಂತ ಹೋದ್ವಿ, ಅದು ಶಾಪ್ ಅಲ್ಲ, ಅಲ್ಲಿ ಮೀನು ಮಾರ್ತಿದ್ರು.
ನನ್ನ ಬರ್ರ ಅಲ್ಲಿ ತಿರ್ಗಾರೆ
ಇವಾಗ ಮತ್ತೆ ಹಿಂದೆ ಹೋಗ್ತಿದೀವಿ ನಾವು ಶಾಪ್ ಹುಡ್ಕೊಂಡು. ನಾನಿನ್ನು
ಪಂಡ ಇವತ್ತು ಸ್ಟ್ರೈಕ್ ಅಲ್ಲ, ಅವು ಎಲ್ಲ ಶಾಪ್ ಓಪನ್ ಇಲ್ಲ.
ಜನ್ಮದಲ್ಲಿ ನೀಲಾದ್ರಿಗೆ ಕಾಲಿಡುವುದಿಲ್ಲ ಮಾರ್ರೆ. ಹಾ, ಸುಸ್ತಾಗೋಯ್ತು, ಒಂದು ಹೋಟ್ಲು ಕಾಣಿಸ್ತಾ ಇಲ್ಲ.
ಹೋಟ್ಲ್ ಉಂಟು, ಅದು ಬಂದ್.
ಹಾ, ಎಲ್ಲ ಬಂದಾಗಿದೆ ಇವತ್ತು. ಕರ್ನಾಟಕ ಬಂದಿಗೆ,
ಅಲ್ಲಿ ನೋಡಿ ಮಿಲಿಟರಿ ಹೋಟ್ಲ್ ಎಲ್ಲಿ ನಿಂತುಂಟದ್ರಲ್ಲಿ, ಹೋಗುವ ಅಲ್ಲಿಗೆ.
ಕರ್ನಾಟಕ ಬಂದಲ್ಲ, ಅದಕ್ಕೆ ನಮ್ಗೊಂದು ಸಿಕ್ತು ಇಲ್ಲಿ ಮಯೂರ್ ಗೌಡ ಮಿಲಿಟರಿ ಹೋಟೆಲ್.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ
ಚೆನ್ನಾಗಿಲ್ಲ ಅಂತೆ. ಎಂತ ಜನ ಮರಿವ, ಚೆನ್ನಾಗಿಲ್ಲ ಅಂತ ಕಣ್ಣಿನಲ್ಲಿ ರೇಟಿಂಗ್ ಆಗ್ತಾನೆ.
ಓಡ ಅಲ್ಲಿ ಅಲ್ಲಿ ನೋಡುವಾಗ ಗೊತ್ತಾಗುತ್ತೆ. ಐಟಮ್ ನೋಡಂತೆ, ಬಾಳೆ ಎಲೆ ಊಟ ಅಂತ.
ಬಾಳೆ ಎಲ್ಲ ಊಟ ಆದ್ರೆ ಎಂತ ಆಯ್ತು ಮಾರ್ರೆ, ಹೋಗುವ. ನಿಮ್ಗೆ ಕೂಡ ಒಬ್ಬ ಈ ರೀತಿಯ ಫ್ರೆಂಡ್ ಇರ್ತಾನೆ, ಅವನನ್ನ ಕಮೆಂಟಲ್ಲಿ ಒಂದು ನೇಮ್ ಹಾಕಿ. ನಮ್ದೊಂದು ಹಣೆ ಬರ ಹೇಗಿದೆ ಅಂದ್ರೆ, ಒಂದು ಹೋಟ್ಲು ಸಿಗ್ತಾ ಆಯ್ತಾ, ಅಲ್ಲಿ ಚಿಕನ್ ಬಿರಿಯಾನಿ ಕಬಾಬ್ ಎಲ್ಲ ಇತ್ತು.
ಯಾರು ಸ್ಟ್ರೈಕ್ ಎಂದು ಬಂದ.
ಹೋದ್ವಿ, ಒಳಗಡೆ ಹೋಗಿ ಕುತ್ಕೊಂಡ್ವಿ. ಯಾರು ಕೂಡ ಆರ್ಡರ್ ತಗೊಳಿಕ್ ಬಂದಿಲ್ಲ, ಯಾಕೆಂದ್ರೆ ಆ ಹೋಟ್ಲು ಕ್ಲೋಸ್ ಆಗಿತ್ತು. ಅವ್ರು ಶಟ್ರ್ ಹಾಕಿಲ್ಲ ಮಾರ್ರೆ, ಹೋಟ್ಲು ಓಪನ್ ಇದೆ, ಒಳಗೋದ್ರೆ ಯಾರು ಇಲ್ಲ. ಇವತ್ತು ನಾನು ಉಪವಾಸದಲ್ಲಿ ಸಾಯ್ತೀನಿ.
ಇಲ್ಲ ಇಲ್ಲ, ನೀಲಾದ್ರಿ ಬಂದು ಉಪವಾಸ ಸಾಯ್ಲಿಕ್ಕೆ ನಾವು ಬಿಡುದಿಲ್ಲ.
ನಾನೇನಾದ್ರೂ ಉಪವಾಸ ಬಿದ್ದು ಎಂತಾದ್ರೂ ಆದ್ರೆ ಇವನೇ ಆಯ್ತಾ ಕಾರಣ, ನೋಡ್ಕೊಳ್ಳಿ. ಇವನ ಹೆಸರು ಅಂಕಿತ್ ಅಂತ, ಇವನೂರು ಇರುವತ್ತೂರು.
ಅಲ್ಲ, ಒಂದು 99 ಬೇರೆ ಉಳಾಯ್ಬೇಕು.
3 ಗಂಟೆ ಆಯ್ತು, 3 ಗಂಟೆಯಿಂದ ಇನ್ನೂ ಕೂಡ ನಮ್ಗೊಂದು ಹೋಟ್ಲು ಸಿಕ್ಕಿಲ್ಲ. ಈ ಜನ ಇನ್ನೂ ಕೂಡ ಹೋಗ್ತಾನೆ ಇದೆ.
3 ಗಂಟೆ ಆಗ್ಲಿಲ್ಲ.
ಯಾವಾಗ ತೋರಿಸ್ತೀರಾ ಸರ್ ಹೋಟ್ಲು?
ತೋರಿಸ್ತೀನಿ ಸಾರ್, ಇರಿ ಸಾರ್.
ಇದೇ ಡೈಲಾಗ್ ಒಂದು 10 ಸರ್ತಿ ಹೇಳಿದೆ, ಇನ್ನು ಕೂಡ ಒಂದು ಹೋಟ್ಲು ಸಿಕ್ಕಿಲ್ಲ.
ಇಲ್ಲಿ ಮಾತನ್ನೇ ಕ್ಲೀನ್ ಮಾಡ ಬನ್ನಿ, ಅದಲ್ಲ ಬೇಗ ಬನ್ನಿ, ಬಡವ ಹಸು ಹೋಗ್ತೀನಿ ಸರ್. ತೋರಿಸ್ತಿಲ್ಲ ಸಾರ್, ಕೊಡಿ ಸಾರ್. ಕೊಡಿ ಸರ್.
ಎರಡು
ಇದು
ಅದೆಂತ
ಮದುವೆ ಆದ್ರೆ ಮಗು ಮದುವೆ ಆಗೋಣ.
ಲಿವರ?
ಅಂಕಲ್ ಉಂಟಲ್ಲ.
ಹೌದಾ,
Chicken liver
liver ಇದು?
लाइव कर रहे हैं क्या?
हाँ नहीं, यूट्यूब में वीडियो अपलोड करने के लिए
आईडी बोलो, हम भी ये कर
हो जाएगा तो हो जाएगा।
100 ग्राम।
100 ग्राम का कबाब। ನನಗೆ ಇವಾಗೊಂದು ಫ್ರೀಡಮ್ ಸಿಕ್ತು. ನನಗೊಂದು ಅನಿಸಿಕೆ ಹೇಳ್ಬೇಕಂತಿತ್ತು ನೀಲಾದ್ರಿ ಬಗ್ಗೆ. ನೀಲಾದ್ರಿ ಏರಿಯಾ ತುಂಬ ಚೆನ್ನಾಗಿದೆ, ಆದರೆ ಹೋಟ್ಲುಗಳೆಲ್ಲ ಕ್ಲೋಸ್ ಆಗಿದೆ ಇವತ್ತು. ಎಂತಕ್ಕಂದ್ರೆ ಕರ್ನಾಟಕ ಬಂದಲ್ಲ, ಅದಕ್ಕೆಲ್ಲ ಹೋಟ್ಲುಗಳು ಕೂಡ ಸ್ಟ್ರೈಕ್ ಮಾಡ್ತಿವೆ, ಯಾವುದು ಕೂಡ ಓಪನ್ ಆಗ್ತಿಲ್ಲ.
ಇವತ್ತು ಸುತ್ತಾಡಿ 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 ಇಲ್ಲೊಂದು ಯಾವ್ದು ಮರ ARK new hot Ambur dum biryani ಅಂತ ಒಂದು ಹೋಟ್ಲಿಗೆ ಬಂದಿದ್ದೇವೆ. ಅಲ್ಲಿ ಇವಾಗ 2 ಚಿಕನ್ ಬಿರಿಯಾನಿ, ಆದಮೇಲೆ ಒಂದು ಲೆಗ್ ಪೀಸ್, ಆದಮೇಲೆ 50 ಗ್ರಾಮ್ ಕಬಾಬ್ ಆರ್ಡರ್ ಮಾಡಿದ್ದೇವೆ. ಇವಾಗ ಅದಕ್ಕೋಸ್ಕರ ಕಾಯ್ತಿದ್ದೇವೆ. ನೆಕ್ಸ್ಟ್ ಹೊಟ್ಟೆ ಫುಲ್ ಮಾಡ್ಕೊಳ್ಳೋದು, ಆದಮೇಲೆ ಜುಡಿಯೋಗೆ ಹೋಗೋದು, ಒಂದು ರೌಂಡ್ ಹೊಡೆಯೋದು, ಆದಮೇಲೆ ನೀಲಾದ್ರಿ ಮುಗಿಸೋದು ಅಷ್ಟೇ.
ಹಾಂ, ಮಿರ್ಪಟ್ಟಿ ಬಂದಿದ್ದು
ಇದು ಲೆಗ್ ಪೀಸ್ ನೋಡಿ, ಅದರಲ್ಲಿ ಎಂಥ ಮಾಂಸವೆಲ್ಲ, ಅದಕ್ಕೆ ಪೋಲಿಯೋ ಆಗಿದೆ.
ಬೇಡ.
ಪಾಡ್ ಪಾಡ್
ಹೌದು, ಇದೇ ಬೇಡ, ಇದೇ ಬೇಡ.
ಏನ್ ಚೂರು ಯಾವ. ಹಾಂ, ನಾವು ಇವಾಗಷ್ಟೇ ಬಿರಿಯಾನಿ ತಿಂದಾಯ್ತದ, ಜುಡಿಯೋಗೆ ಹೋಗುವ ಅಂತ ಹೇಳಿದೆ. ಈ ಜನ ಮತ್ತೆ ಇವಾಗ ಜ್ಯೂಸ್ ಕುಡಿಯುವ, ಜ್ಯೂಸ್ ಕುಡಿತೀಯಾ?
ಜ್ಯೂಸ್ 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 ಕುಡಿಬೇಕು, ಜ್ಯೂಸ್ ಕುಡಿಬೇಕು. ತಂಪಿಪ್ಪ ತಂಪು
ಜ್ಯೂಸ್ ಕುಡಿತೀಯಾ?
ಮಿಕ್ಕ
ಜ್ಯೂಸ್ ಕುಡಿಲಿಕ್ಕೆ ಕರ್ಕೊಂಡು ಬಂದಿದ್ದಾನೆ. ಇವಾಗ ಜ್ಯೂಸ್ ಕುಡ್ದಾದ್ಮೇಲೆ ಒಮ್ಮೆ
ಪೇ ಪೇ ಆಮಲ್ದ
ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಜ್ಯೂಸ್ ಕುಡ್ದಾದ್ಮೇಲೆ ಜುಡಿಯೋಗೆ ಹೋಗಿ ಅಲ್ಲಿ ವ್ಲಾಗ್ ಎಂಡ್ ಮಾಡೋದು. ಎಂತಕ್ಕಂದ್ರೆ ಈ ಬಿಸಿಲಿಂದ ನಾವು ಸುಸ್ತಾಗಿದ್ದೇವೆ ಫುಲ್ಲು, ಅದಕ್ಕೆ.
ತಯ್ಯರ್ ಮಾರೆ ಸ್ನ್ಯಾಪ್ ಮಾಡಿ.
ಜ್ಯೂಸ್ ಕುಡ್ದಾದ್ಮೇಲೆ ನಾವಿವಾಗ ಹೋಗ್ತಿದ್ದೇವೆ ಜುಡಿಯೋಗೆ. ಅವಾಗಿಂದ ಜುಡಿಯೋ ಜುಡಿಯೋ ಅಂತ ಹೇಳ್ತಾನೆ ಇದ್ದೀನಿ, ಆದ್ರೆ ಹೋಗ್ಲಿಕ್ಕೆ ಆಗ್ತಿಲ್ಲ. ನಿಮ್ಗೆ ನನ್ನ ವಾಯ್ಸ್ ಕೇಳ್ತಿದ್ಯಾ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಎಂತಕ್ಕಂದ್ರೆ ಫುಲ್ ಇವಾಗ ಬೈಕ್ ಸೌಂಡ್ ಎಲ್ಲ ಕೇಳ್ತಾ ಇರ್ಬೋದು ನಿಮ್ಗೆ. ಮೈಕ್ ಆರ್ಡರ್ ಮಾಡಿದ್ದೇನೆ, ಬಂದಿದೆ, ಬಟ್ ಮೈಕ್ ಬಿಟ್ಟು ಬಂದಿದ್ದೇನೆ. ಅದಕ್ಕೆ ಹೋಗುವ ಜುಡಿಯೋಗೆ. ನಾವಿವಾಗ ಜುಡಿಯೋದೊಳಗಡೆ ಬಂದಿದ್ದೀವಿ ಆಯ್ತಾ. ಇಲ್ಲಿ ಫುಲ್ ಜನ ಇದ್ದಾರೆ. ಇಲ್ಲೂ ಕೂಡ ತಗೊಳ್ಳಿಕ್ಕೆ ಎಂತೆಲ್ಲ, ತಗೊಳ್ಳುವ ಹಾಗೆ ನಾಟಕ ಮಾಡ್ಬೇಕು ಮಾತ್ರ. ತಗೊಳ್ಳಿಕ್ಕೆ ಎಂತೆಲ್ಲ, ಹಾ ಫಸ್ಟ್ ಹೇಳಿದ್ದೀನಿ ಹಣ ಇಲ್ಲ.
ಬ್ಯಾಗ್ ಇಂದವ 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 ಇಂದ ತಾನೆ ಕಮ್ಮಿ ಬರೀ 190.
ನಾನು ತೋಜೋಣ.
ನಿಕ್ಕ ಹೌದು ಬ್ಯಾಗ್ ಕಾಸು
ಈ ಪ್ಯಾಂಟ್ ಸಕ್ಕತ್ತಾಗಿದೆ ಆಯ್ತಾ. ಅಂಕಿತ್ ಇವಾಗ ತಗೊಳ್ತಿದ್ದಾನೆ. ಇದು ರೇಟ್ ಎಷ್ಟು ಗೊತ್ತಿಲ್ಲ. ರೇಟ್ ಎಷ್ಟು?
ರೇಟ್
999 ಅಂತ ಹೇಳಿದ ತಕ್ಷಣ ಕೈ ಬಿಟ್ಟು ಹೋದ ಇವನು ಇಲ್ಲೇ.
ಇದು ಬಿಟ್ಟು ಚಡ್ಡಿಗ ಇದು
ಒಂದು ಕಮ್ಮಿ ದಾಂಡಲ ಮಲ್ಲೇಜ್ ಒಂದೇ. ಇದು ಕಡಿಮೆದಾದ್ರೂ ಪರವಾಗಿಲ್ಲ, ನಂಗೆ ಇದೇ ಬೇಕು.
ಯಾವುದು ತಗೋ.
ಒಳ್ಳೆಯದೆ. ಇದು ರೇಟ್ ಬಂದ್ಬಿಟ್ಟು 1000 ರೂಪಾಯಿ.
ಎಷ್ಟು?
1000 ರೂಪಾಯಿ ಇದ್ರದ್ದು ರೇಟ್ 1000 ರೂಪಾಯಿ ಆಯ್ತಾ.
ಸಾವಿರ ಸಾವಿರ ಆಗಲಿ ಲಕ್ಷ ಆಗಲಿ ತಗೋ ತಗೋ.
ಇದು 1000 ನನಗೇನು ಅಷ್ಟೊಂದು ದೊಡ್ಡ ಮ್ಯಾಟ್ರ್ ಅಲ್ಲ, ಇದು ನಾನು ತಗೊಂಡೇ ತಗೊಳ್ತೀನಿ. ಅದು ಸುಮ್ಮನೆ ಹಾಕಿದ್ದು, ಇದು 1000 ರೂಪಾಯಿ ಆಯ್ತಾ ರೇಟ್.
ಹೌದು ತುನ್ಯಾ, ತಗೋ ತಗೋ. ಹಾಂ ಅಣ್ಣ ಅಂಜ ದೇವರು ಒಂಜಿದ ಒಂಜಿದ ಒಂದೆಟ್ಟು ನೋಡಿ ಲೈಟ್
ವೈಟ್ ರೇಟ್ ಉಂಟು,
ವೈಟ್ ಕುರ ಲವ್ ಎಟ್ಟುಂಡ್ಯಾ ನಿನಗೆ ನಾರ್ಮಲ್ ಪಾಡ್ರೆ ಅವು
ನಾರ್ಮಲ್ ಬಂಡ ಹೋಟೆಲ್ ಹಾಡೋಗ್ಲಿಕ್ಕೆ
ಪಾಡೋಲಿ ಅತ್ತು ಇಂಚ ನಾರ್ಮಲ್ ಪಾಡ್ರೆ. ಹಾಂ ಅವು ಬರ್ಚು ವೈಟ್ ಬರ್ಚು ನನ್ನ ದೆತ್ತು ದೀಪತೆ ಮಾಡ್ತೀನಿ. ಇದು ಇರೋದೊಂದು ಜೀವನ ತಗೋ.
ಕಾಸಿಲ್ಲ
ಕಾಸಿದೆ, ಕಾಸು ಬರುತ್ತೆ ಹೋಗುತ್ತೆ, ಇವತ್ತಿರುತ್ತೆ ನಾಳೆ ಹೋಗುತ್ತೆ.
ಇವತ್ತೇ ಇಲ್ಲಲ್ಲ, ಇವತ್ತು ಕೂಡ ಇಲ್ಲ ಕಾಸು, ನಾಳೆ ಕೂಡ ತಗೋಬೇಕಂತ ಭಾಳ ಆಸೆ ಆಗ್ತದೆ.
ತಗೋ ತಗೋ ಒಂದು ತಗೋ ಒಂದು ತಗೋ.
ಅದು ಭಯಂಕರ ಕಾಸ್ಟ್, ಒಂದು ಪ್ಯಾಂಟಿಗೆ 1200 ಎಲ್ಲ ಇದೆ.
ಸಕ್ಕತ್ತಿದೆ ಮಾರ, ತಗೋ ಮಾರ. ಹ್ಞೂ ತಗೋತೀಯಾ? ಇಲ್ಲ ಸೋಕೊಂಡು ಅವು
ಅವು ಪೂರ
ಒಂದು ಲಡ್ಡು ಉಂಟಲ್ಲ, ಒಂದು ವೈಟ್ ಇದೆ. 1200 ಆಪುಂಡು. ಅವು ಬೊಡ್ಚ ಅವೇನು ಇಲ್ಲಾಡ್ದು ತೆಂಬರೆ ಭಟ್ರು ತೆಂಬರೆ ಭಟ್ ನಾವು ಡಿಂಗ್ ಬ್ಯಾಂಡ್ ಹೊಡಿಲಿಕ್ಕೆ ರಘು ದೀಕ್ಷಿತ್ ನಟ್ ಸಾಂಗ್ ಮಲ್ಪ
ಗೊತ್ತಿಲ್ಲ ಐಟಮ್. ಇದೊಂದು ಕಡಿಮೆ ಇದೆ ಅಷ್ಟೇ, 29 ರೂಪಾಯಿ.
ಟೀ ಶರ್ಟ್
ಜೂಡಿಯೋದಲ್ಲಿ ಟೀ ಶರ್ಟ್ ಇರಬೇಕು, ಕಲರ್ ಚೆನ್ನಾಗಿದೆ. ಹೌದು, ಇದು ಬ್ಯಾಗ್ ಮಾರೆ ಕರ್ಮ.
ಇಲ್ಲಿಂದ ಕೈ ಹಾಕ್ಬೇಕು, ಅಲ್ಲಿಂದ ಕೈ ಹಾಕ್ಬೇಕು.
ಗಾಯ್ಸ್, ಜುಡಿಯೋಗೆ ನಾವು ಜಸ್ಟ್ ಹೋಗಿ ಡ್ರೆಸ್ ನೋಡ್ಕೊಂಡ್ ಬರುವಂತ ಹೋಗಿದ್ದಾಯ್ತಾ. ಅಲ್ಲಿ ನೋಡಿ ಆದ್ಮೇಲೆ ನಮ್ಗೆ ಆಸೆ ಆಯ್ತು, ಅದಕ್ಕೆ ಒಂದು ಪ್ಯಾಂಟ್ ತಗೊಂಡ್ವಿ ಅಷ್ಟೇ. ಒಂದು ಪ್ಯಾಂಟಿಗೆ ಎಷ್ಟು 900 ಸಮಥಿಂಗ್ ಆಯ್ತು ಎಷ್ಟು. ಆದ್ಮೇಲೆ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಇಲ್ಲ ಅಂತೆ, ನಮಗೆ ಗೊತ್ತಿರ್ಲಿಲ್ಲ. ಆದ್ಮೇಲೆ ಬಂದು ಅಲ್ಲಿ ಹೇಳಿದ್ರು ವಿಡಿಯೋ ಎಲ್ಲ ಅಲೌಡ್ ಇಲ್ಲ, ವಿಡಿಯೋ ಎಲ್ಲ ಮಾಡಬೇಡಿ ಅಂತ. ಆದ್ರೆ ನಮ್ದು ಸ್ವಲ್ಪ ಮಾಡಿ ಆಗಿತ್ತು. ಇವನು ಮಾಡ್ತಿದ್ದ ವಿಡಿಯೋ, ಇವನಿಗೆ ಬಂದು ಹೇಳಿ ಹೋದ ಆಯ್ತಾ, ವಿಡಿಯೋ not allowed ಅಂತ.
ಪೂರ ಆತಂತ
ಆಯ್ತು, ನಾವಿನ್ನು ಹೊರಡೋದು ಅಷ್ಟಲ್ಲ. ಇವನಿಗೆ ಮತ್ತೆ ಇದು ಏನು ಕಬ್ಬಿನ ಜ್ಯೂಸ್ ಕುಡಿಬೇಕಂತೆ.
ಬೈ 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 ಜ್ಯೂಸ್.
ಇವನನ್ನು ಕರ್ಕೊಂಡು ಬಂದ್ರೆ ಉಂಟಲ್ಲ ಫುಲ್ ಲಾಸ್ ಆಯ್ತಾ.
ಆಯ್ತು ನಮ್ದು. ನೆಕ್ಸ್ಟ್ ಇಲ್ಲಿಂದ ಎಲ್ಲಿಗೆ ಸರ್ ನಾವು ಹೋಗ್ತಿದ್ದೇವೆ?
ಎಲ್ಲಿಂದ ಸೀದಾ ಬೀಚ್.
PGಗಾ? ಸರಿ, ನೆಕ್ಸ್ಟ್ ನಾವು ಎಲೆಕ್ಟ್ರಾನಿಕ್ ಸಿಟಿಗೆ ಮತ್ತೆ ಹೋಗ್ತಿದ್ದೀವಿ.
ಎಲೆಕ್ಟ್ರಾನಿಕ್ ಸಿಟಿಗೆ. ನಾವು ಅಲ್ಲಿ ಅರ್ಧದಲ್ಲಿ ಇಳ್ಕೊಂಡು ಅಲ್ಲಿ ನಡ್ಕೊಂಡು ಹೋಗೋಣ ಮತ್ತೆ.
ಹಾಂ,
ಅಲ್ಲಿ ಜಾತ್ರೆ ಆಗ್ತದೆ ಟೆಂಪಲ್ ಅಲ್ಲಿ.
ಜಾತ್ರೆ ಎಲ್ಲ ನೋಡ್ಲಿಕ್ಕೆ
ಇವಾಗ ಏನಾಗ್ತದೆ ಗೊತ್ತಿಲ್ಲ, ಆದ್ರೂ ಕೂಡ ಹೋಗುವ ಅಲ್ಲಿ.
ನೋಡುವ.
ಅಲ್ಲಿ ಏನಾದ್ರು ಇದ್ರೆ ಇವನಿಗೆ ಒಂದು ಕಂಟೆಂಟ್ ಏನಾದ್ರು ಸಿಗುತ್ತೆ ನೋಡುವ.
ಜಾತ್ರೆ ಎಲ್ಲ ತೋರಿಸ್ಲಿಕ್ಕೆ ನಮಗೆ ಪುರ್ಸೋತಿಲ್ಲ. ಫುಲ್ಲು ಖರ್ಚಾಗಿದೆ. ಅಣ್ಣ ಪೇ ಮಾಡ್ತಿದ್ದಾನೆ. ದೇವತಾ ಮನುಷ್ಯ ಅವನು.
ಏ ಅವನು
ಅಲ್ಲಿ ಬಿರಿಯಾನಿ ತಿಂದು, ಕಬಾಬ್ ತಿಂದು, ಆದ್ಮೇಲೆ ಚಿಕ್ಕು ಜ್ಯೂಸ್ ಕುಡ್ದು, ಅದಾದ್ಮೇಲೆ ಜುಡಿಯೋಗೆ ಹೋಗಿ, ಇವಾಗ ಮತ್ತೆ ಬಂದು ಒಮ್ಮೆ ಕಬ್ಬಿನ ಜ್ಯೂಸ್ ಕುಡಿತಿದ್ದೀವಿ. ಕುಡ್ದಾಯ್ತು. ಅಣ್ಣ ಇವಾಗ ಕಾಸು ಕೊಡ್ತಿದ್ದಾನೆ. ನಂದು ಕೂದಲೆಲ್ಲ ಒಳ್ಳೆ ಧೂಳಿಗೆ ಒಂಥರ ಕಲರ್ ಹಾಕಿದಂಗೆ ಕಾಣಿಸ್ತಿದೆ ಮನೆ. ಇಲ್ಲಿಗೆ ವ್ಲಾಗ್ ಮುಗಿಸುವ. ನೆಕ್ಸ್ಟ್ ಇನ್ 50 ರೂಪಾಯಿ ಪ್ರಾಫಿಟ್.
50 ರೂಪಾಯಿ ಪ್ರಾಫಿಟ್.
ಇಲ್ಲಿಗೆ ವ್ಲಾಗ್ ಮುಗಿಸುವ. ಎಂತಕ್ಕಂದ್ರೆ ನಾವಿವಾಗ ಹೋಗ್ತಿದ್ದೀವಿ ಎಲೆಕ್ಟ್ರಾನಿಕ್ ಸಿಟಿ ಇವನ್ PGಗೆ. ಸುಸ್ತಾಯ್ತು ನಮಗೆ ಕೂಡ ಬೆಳಿಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಅಂತ.
ಬಾಯ್ ಬಾಯ್.
ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ. ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಂದು ಹಳೆ ವ್ಲಾಗ್ ಎಲ್ಲ ಯಾರು ನೋಡಿಲ್ಲ ಅವರೆಲ್ಲ ನೋಡಿ ಆಯ್ತಾ? ಅನ್ಬ ಸರ್ ಸಬ್ಸ್ಕ್ರೈಬ್ ಮಾಡ್ಬಾರ.
ನೋಡಿ ನೋಡಿ ಎಲ್ಲರೂ ವ್ಲಾಗ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.
ಸರಿ, ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ಏನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲಿ ಗೊತ್ತಿರಲಿಲ್ಲ, ಎಬ್ಲಿ ಎಬ್ಲಿ. ನಾನು ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ ಹೊಡೆದೆ ಹೊಡೆದೆ.